ಕರ್ನಾಟಕ ಪರಿಶಿಷ್ಟ ಜಾತಿ ಸಮೀಕ್ಷೆಯಲ್ಲಿ ಮೂಲ ಜಾತಿ ತಪ್ಪಾಗಿ ನಮೂದು ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವ ಹಾಗೂ ಮೂಲ ಜಾತಿ ಕಾಲಂ ಸರಿಪಡಿಸುವ ಕುರಿತು ಸಾರ್ವಜನಿಕರು ಮನವಿ ಸಲ್ಲಿಸಿದ್ದಾರೆ. ಅವರು ನಗರದ ತಾಲೂಕು ಕಚೇರಿಯಲ್ಲಿ ನೂರಾರು ಸಾರ್ವಜನಿಕರು ಭಾಗವಹಿಸಿ ಮಾತನಾಡಿದರು. ಮತ್ಸಮುದ್ರ ಗ್ರಾಮದಲ್ಲಿ ಸುಮಾರು ಬೋವಿ ಜನಾಂಗದ ನೂರ ಐವತ್ತಕ್ಕೂ ಹೆಚ್ಚು ಮನೆಗಳಿದ್ದು, ಜಾತಿ ಸಮೀಕ್ಷೆ ಮಾಡುವ ವೇಳೆಯಲ್ಲಿ ಮತ್ಸಮುದ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹಶಿಕ್ಷಕರಾದ ಸಿದ್ದೇಶ್ ಟಿ ರವರು ಮೂಲ ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಎಂದು, ಉಪಜಾತಿ ಕಾಲಂನಲ್ಲಿ ಬೋವಿ ಎಂದು ದಾಖಲು ಮಾಡಿಕೊಂಡಿದ್ದು, ಇಲ್ಲಿರುವ ಜನರಿಗೆ ಯಾವುದೇ ಸರಿಯಾದ ಮಾಹಿತಿಯನ್ನ ನೀಡದೆ ಜಾತಿ ಗಣತಿಯನ್ನ ಮಾಡಿಕೊಂಡಿರುತ್ತಾರೆ. ನಾವು ಆಗಿರುವ ತಪ್ಪನ್ನ ಶಿಕ್ಷಕರ ಬಳಿ ಕೇಳಿದಾಗ ನಮಗೆ ತರಬೇತಿಯನ್ನ ನೀಡಿರುವುದೇ ಹೀಗೆ. ಆದಿ ಕರ್ನಾಟಕ ಜಾತಿಯಲ್ಲಿ ನೂರ ಒಂದು ಉಪಜಾತಿಗಳು ಬರುತ್ತವೆ, ಅದರಲ್ಲಿ ನಿಮ್ಮ ಬೋವಿ ಜಾತಿಯು ಒಂದು ಎಂದು ತಪ್ಪಾಗಿ ಮಾಹಿತಿ ನೀಡಿರುತ್ತಾರೆ. ಕೂಡಲೇ ಅಧಿಕಾರಿಗಳು ಈ ವಿಷಯವನ್ನ ಸೂಕ್ಷ್ಮವಾಗಿ ಗಮನಿಸಿ ತಪ್ಪು ಮಾಡಿರುವ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ತಪ್ಪನ್ನ ಸರಿಪಡಿಸಬೇಕು. ಇಲ್ಲವಾದಲ್ಲಿ ರಾಜ್ಯದಾದ್ಯಂತ ಹೋರಾಟ ಮಾಡುವುದಾಗಿ ತಿಳಿಸುತ್ತಿದ್ದೇವೆ ಎಂದರು.
ಕೆಲಸಗಳನ್ನ ಸರಿಪಡಿಸಬೇಕು. ಆ ಜಾತಿಯ ಗಣತಿಗೆ ಬಂದಿರತಕ್ಕಂಥ ಶಿಕ್ಷಕರಾಗಲಿ, ಯಾವುದೇ ಒಬ್ಬ ಸರ್ಕಾರಿ ನೌಕರಾಗಲಿ, ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು. ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಈಗ ತಾನೇ ಸಬಲರಾಗ್ಲಿಕ್ಕೆ ಹೊರಟಿರ್ತಕ್ಕಂಥ ಭೋವಿ ಸಮಾಜಕ್ಕೆ, ಸಮಾಜದ ಏಳಿಗೆಗಾಗಿ ತಾಲೂಕು ದಂಡಾಧಿಕಾರಿಗಳು ಎಲ್ಲ ವಿಧವಾಗಿ ನಮಗೆ ಸಹಾಯ ದೊರಕಿಸ್ಕೊಡ್ಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕಂತ ಇಡೀ ನಮ್ಮ Challakere ತಾಲೂಕಿನ ಸಮಸ್ತ ಭೋವಿ ಜನಾಂಗದ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ ಸಾಹೇಬರ ಜೊತೆ.
ಆ ಶಿಕ್ಷಕರನ್ನ ಅಮಾನತ್ ಮಾಡ್ಬೇಕು.
ಮಾಡ್ಬೇಕು.
ಇವರಿಗೆ ತಹಶೀಲ್ದಾರ್, ತಾಲೂಕು ಕಚೇರಿ, Challakere. ವಿಷಯ ವಿಷಯ ಕರ್ನಾಟಕ ಪರಿಶಿಷ್ಟ ಜಾತಿ ಮೂಲ ಜಾತಿ ಸಮಗ್ರ ಸಮೀಕ್ಷೆಯಲ್ಲಿ ಮೂಲ ಜಾತಿ ತಪ್ಪಾಗಿ ನಮೂದು ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವ ಹಾಗೂ ಮೂಲ ಜಾತಿ ಕಾಲಂ ಸರಿಪಡಿಸುವ ಕುರಿತು.
ಜೋರು.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರದುರ್ಗ ಜಿಲ್ಲೆ Challakere ತಾಲೂಕು ಮತ್ಸಮುದ್ರ ಗ್ರಾಮದಲ್ಲಿ ಸುಮಾರು ಬೋವಿ ಜನಾಂಗದ ನೂರ ಐವತ್ತಕ್ಕೂ ಹೆಚ್ಚು ಮನೆಗಳಿದ್ದು, ಜಾತಿ ಸಮೀಕ್ಷೆ ಮಾಡುವ ವೇಳೆಯಲ್ಲಿ ಮತ್ಸಮುದ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರಾದ ಸಿದ್ದೇಶ್ ಟಿ ರವರು ಮೂಲ ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಎಂದು, ಉಪಜಾತಿ ಕಾಲಂನಲ್ಲಿ ಬೋವಿ ಎಂದು ದಾಖಲು ಮಾಡಿಕೊಂಡಿದ್ದು, ಇಲ್ಲಿರುವ ಜನರಿಗೆ ಯಾವುದೇ ಸರಿಯಾದ ಮಾಹಿತಿಯನ್ನು ನೀಡದೆ ಜಾತಿ ಗಣತಿಯನ್ನು ಮಾಡಿಕೊಂಡಿರುತ್ತಾರೆ. ನಾವು ಆಗಿರುವ ತಪ್ಪನ್ನು ಶಿಕ್ಷಕರ ಬಳಿ ಕೇಳಿದಾಗ ನಮಗೆ ತರಬೇತಿ ನೀಡಿರುವುದು ಹೀಗೆ: ಆದಿ ಕರ್ನಾಟಕ ಜಾತಿಯಲ್ಲಿ ನೂರ ಒಂದು ಉಪಜಾತಿಗಳು ಬರುತ್ತವೆ, ಅದರಲ್ಲಿ ನಿಮ್ಮ ಬೋವಿ ಜಾತಿಯು ಒಂದು ಅಂತಂದೇಳಿ ಎಲ್ಲರಿಗೂ ಮಾಹಿತಿಯನ್ನು ತಪ್ಪಾಗಿ ನೀಡಿರುತ್ತಾರೆ.
ನಮ್ಮ ಬೋವಿ ಜನಾಂಗದವರು ನಾವು ಎಲ್ಲಿಯೂ ಸಹ ಜಾತಿ ಪ್ರಮಾಣದಲ್ಲಾಗಲಿ ಅಥವಾ ನಾವು ಎಲ್ಲೇ ಹೇಳಿಕೆಯಲ್ಲಾಗಲಿ ನಾವು ಬೋವಿ ನಾವು ಆದಿ ಕರ್ನಾಟಕದಲ್ಲಿ ಸೇರ್ಪಡೆ ಆಗಿರುತ್ತೇವೆ ಎಂದು ಎಲ್ಲಿ ಹೇಳಿಕೊಂಡಿರುವುದಿಲ್ಲ. ಇದನ್ನು ಒತ್ತಾಯಪೂರ್ವಕವಾಗಿ ಬೋವಿ ಸಮಾಜವನ್ನು ಕಡೆಗಣಿಸಬೇಕೆಂದು ಮೂಲ ಜಾತಿ ಕಾಲಂನಲ್ಲಿ ಬೋವಿ ಎಂದು ನಮೂದಿಸದೆ ಉಪಜಾತಿ ಕಾಲಂನಲ್ಲಿ ನಮೂದಿಸಿರುತ್ತಾರೆ. ಇದರಿಂದ ನಮ್ಮ ಜನಾಂಗಕ್ಕೆ ವಂಚನೆ ಆಗುತ್ತಿದೆ. ಕೂಡಲೇ ಅಧಿಕಾರಿಗಳು ಈ ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸಿ ತಪ್ಪು ಮಾಡಿರುವ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ತಪ್ಪನ್ನು ಸರಿಪಡಿಸಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡುವುದಾಗಿ ತಿಳಿಸುತ್ತಿದ್ದೇವೆ.
ಇದೇ ಸಂದರ್ಭದಲ್ಲಿ ಬೋವಿ ಜನಾಂಗದ ಮುಖಂಡರುಗಳಾದ ತಾಲೂಕು ಅಧ್ಯಕ್ಷರಾದ ಆಂಜನೇಯ, ಮತ್ಸಮುದ್ರ ಬೋವಿ ಜನಾಂಗದ ಮುಖಂಡರಾದ ಪುಟ್ಟಯ್ಯ, ಆಂಜನೇಯ, ಚಲ್ಮೇಶ್, ಹಾಲೇಶ್, ವೆಂಕಟೇಶ್, ನಂಜುಂಡಿ, ಗಿರೀಶ್, ಹರೀಶ್, ತಿಪ್ಪೇಸ್ವಾಮಿ, ಚಿದಾನಂದ ಸಮಾಜಕ್ಕೆ ಆಗಿರುವ ಅನ್ಯಾಯವನ್ನ ಕುರಿತು ಮಾತನಾಡಿದರು.